ಇವತ್ತಿನ ಪ್ರೈಮ್ ನ್ಯೂಸ್ ನಲ್ಲಿ ಮೊದಲಿಗೆ ಮೂಡಾ ಪ್ರಕರಣದ ಬಿಗ್ ಅಪ್ಡೇಟ್ ಒಂದು ಬರ್ತಾ ಇದೆ. ಸಿಎಂ ಪತ್ನಿಗೆ ಮೂಡಾ ಸೈಟ್ ಹಂಚಿಕೆ ಪ್ರಕರಣದಲ್ಲಿ ಇಡಿಯಿಂದ ಲೋಕಾಯುಕ್ತಕ್ಕೆ ತನಿಖಾ ಮಾಹಿತಿ ಒಳಗೊಂಡ ಪತ್ರ. ಪಿಎಂಎಲ್ಎ ಕಾಯ್ದೆ ಅಡಿ ತನಿಖೆ ನಡೆಸಿದ್ದ ಇಡಿ ಸಿಎಂ ಪತ್ನಿಗೆ ಮೂಡಾ ಸೈಟ್ ಹಂಚಿಕೆ ಪ್ರಕರಣ ಸಂಬಂಧ ಇಡಿಯಿಂದ ಲೋಕಾಯುಕ್ತಕ್ಕೆ ತನಿಖಾ ಮಾಹಿತಿ ಒಳಗೊಂಡ ಪತ್ರ. ಇಡಿಯಿಂದ ಲೋಕಾಯುಕ್ತಕ್ಕೆ ತನಿಖಾ ಮಾಹಿತಿ ಪತ್ರ ನೀಡಲಾಗ್ತಿದೆ. ಇಡಿಯಿಂದ ಲೋಕಾಯುಕ್ತಕ್ಕೆ ತನಿಖಾ ಮಾಹಿತಿಯನ್ನ ಒಳಗೊಂಡ ಪತ್ರ ರವಾನೆಯಾಗ್ತಾ ಇದ್ದು, ಸಿಎಂ ಪತ್ನಿಗೆ ಮೂಡಾ ಸೈಟ್ ಹಂಚಿಕೆ ಪ್ರಕರಣದ ಬಿಗ್ ಅಪ್ಡೇಟ್ ಇದು. 700 ಕೋಟಿ ಮೌಲ್ಯದ ಸೈಟುಗಳ ಹಂಚಿಕೆಯಲ್ಲಿ ಅಕ್ರಮ, ಬೇನಾಮಿ ನಕಲಿ ವ್ಯಕ್ತಿಗಳ ಹೆಸರಲ್ಲಿ 1095 ಸೈಟುಗಳು. ಪಾರ್ವತಿಗೆ ಸೈಟ್ ಹಂಚಿಕೆ ವಿಚಾರದಲ್ಲಿ ಸಾಕ್ಷಿಗಳನ್ನ ತಿರುಚಿರುವ ಆರೋಪ. 700 ಕೋಟಿ ಮೌಲ್ಯದ ಸೈಟುಗಳ ಹಂಚಿಕೆಯಲ್ಲಿ ಅಕ್ರಮ, ಕಾನೂನನ್ನ ಗಾಳಿಗೆ ತೂರಿ ಸೈಟು ಹಂಚಿಕೆ ಬೆಳಕಿಗೆ ಬಂದಿದೆ. ಅನಗತ್ಯ ಪ್ರಭಾವ ಬೀರಿರೋದು ತನಿಖೆಯಲ್ಲಿ ಪತ್ತೆ. ಸಹಿಗಳ ನಕಲಿ ಮಾಡಿರೋದು ಇಡೀ ತನಿಖೆಯಲ್ಲಿ ಪತ್ತೆ. ಮೂಡಾ ಪ್ರಕರಣದ ಬಿಗ್ ಅಪ್ಡೇಟ್ ಅನ್ನ ನೀವು ನೋಡ್ತಾ ಇದ್ದೀರಾ. ಗಾಳಿಗೆ ತೂರಿ, ಎಲ್ಲ ಕಾನೂನುಗಳನ್ನ ಗಾಳಿಗೆ ತೂರಿ ಸೈಟ್ಗಳನ್ನ ಹಂಚಿಕೆ ಮಾಡಲಾಗಿದೆ. ಪಾರ್ವತಿ ಅವರಿಗೆ ನೀಡಿರುವ 14 ಸೈಟುಗಳು ಅಕ್ರಮ ಅಂತ ಇಡಿ ಹೇಳ್ತಾ ಇದೆ. ಇಡಿಯಿಂದ ಲೋಕಾಯುಕ್ತಕ್ಕೆ ತನಿಖಾ ಮಾಹಿತಿ ಒಳಗೊಂಡ ಪತ್ರ. ಸಿಎಂ ಪತ್ನಿಗೆ ಮೂಡಾ ಸೈಟ್ ಹಂಚಿಕೆ ಪ್ರಕರಣದಲ್ಲಿ ಇದು ಬಿಗ್ ಅಪ್ಡೇಟ್. 700 ಕೋಟಿ ಮೌಲ್ಯದ ಸೈಟುಗಳ ಹಂಚಿಕೆಯಲ್ಲಿ ಅಕ್ರಮ ಆಗಿದೆ. ಒಂದಲ್ಲ ಎರಡಲ್ಲ, 700 ಕೋಟಿ ಮೌಲ್ಯದ ಸೈಟುಗಳ ಹಂಚಿಕೆಯಲ್ಲಿ ಅಕ್ರಮ. ಬೇನಾಮಿ ನಕಲಿ ವ್ಯಕ್ತಿಗಳ ಹೆಸರಲ್ಲಿ 1095 ಸೈಟುಗಳ ಹಂಚಿಕೆ ಪತ್ತೆಯಾಗಿದೆ. ಒಂದಲ್ಲ ಎರಡಲ್ಲ, ಅಥವಾ ಪಾರ್ವತಿಯವರಿಗೆ ನೀಡಲಾಗಿದೆ ಎನ್ನಲಾದ 14 ಸೈಟುಗಳು ಮಾತ್ರ ಅಲ್ಲ, ಬೇನಾಮಿ ಹೆಸರಲ್ಲಿ, ನಕಲಿ ವ್ಯಕ್ತಿಗಳ ಹೆಸರಲ್ಲಿ 1095 ಸೈಟುಗಳ ಹಂಚಿಕೆ ಪತ್ತೆಯಾಗಿದೆ. ಇದರ ಜೊತೆ ಜೊತೆಗೆ ಪಾರ್ವತಿ ಅವರಿಗೆ ಸೈಟ್ ಹಂಚಿಕೆ ವಿಚಾರದಲ್ಲಿ ಸಾಕ್ಷಿಗಳನ್ನ ತಿರುಚಿರುವ ಆರೋಪ. ಯಾವುದೇ ಕಾನೂನನ್ನ ಪಾಲಿಸದೆ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಸೈಟ್ ಹಂಚಿಕೆ ಮಾಡಲಾಗಿರೋದು ಬೆಳಕಿಗೆ ಬಂದಿದೆ. ಅನಗತ್ಯ ಪ್ರಭಾವ ಬೀರಿರೋದು ತನಿಖೆಯಲ್ಲಿ ಪತ್ತೆಯಾಗಿದೆ. ಸಹಿಗಳ ನಕಲಿ ಮಾಡಿರೋದು ಇಡೀ ತನಿಖೆಯಲ್ಲಿ ಪತ್ತೆಯಾಗಿದೆ. Siddaramaiah PA SG Dinesh Kumar ಒತ್ತಡ ಹಾಕಿದ್ದಾರೆ ಅನ್ನುವ ಆರೋಪ. ದಿನೇಶ್ ಕುಮಾರ್ರನ್ನ ಗಂಟೆಗಟ್ಲೆ ಇಡಿ ವಿಚಾರಣೆಗೆ ಒಳಪಡಿಸಿತ್ತು. ಈ ನಕಲಿ ಸಹಿ ಇದೆಯಲ್ಲ, ಆ ನಕಲಿ ಸಹಿಯ ವಿಚಾರದಲ್ಲಿ ದಿನೇಶ್ ಕುಮಾರ್ನ ನಿರಂತರ ತನಿಖೆಗೆ ಒಳಪಡಿಸಿತ್ತು ಇಡಿ. ಪಾರ್ವತಿ ಅವರಿಗೆ ನೀಡಿರೋ 14 ಸೈಟುಗಳು ಅಕ್ರಮ ಅಂತ ಇಡಿ ಹೇಳ್ತಾ ಇದೆ. ಇಡಿಯಿಂದ ಲೋಕಾಯುಕ್ತಕ್ಕೆ ತನಿಖಾ ಮಾಹಿತಿಯನ್ನ ಒಳಗೊಂಡ ಪತ್ರ ನೀಡಲಾಗಿದೆ. ಪಾರ್ವತಿ ಅವರಿಗೆ ಸೈಟ್ ನೀಡುವಾಗ ಯತೀಂದ್ರ ಮೂಡಾ ಬೋರ್ಡ್ ಮೆಂಬರ್. ಆ ಸಮಯದಲ್ಲಿ siddaramaiah ವಿರೋಧ ಪಕ್ಷದ ನಾಯಕರಾಗಿದ್ರು. ಮೂಡಾ ಅಧಿಕಾರಿಗಳ ಮೇಲೆ ದಿನೇಶ್ ಕುಮಾರ್ ಪ್ರಭಾವ. siddaramaiah ಅವರ PA Dinesh Kumar ನಕಲಿ ಸಹಿ ಮಾಡಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಸೈಟ್ ಅಲಾಟ್ ಮಾಡಿಸಿಕೊಳ್ಳಲಾಗಿದೆ. ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅಧಿಕಾರಿಗಳ ಮಧ್ಯೆ ದೊಡ್ಡ ಅಕ್ರಮ ನಡೆದಿದೆ. 1946 ಸೈಟುಗಳ ಅಲಾಟ್ಮೆಂಟ್ ದಾಖಲೆಗಳು ನಾಪತ್ತೆಯಾಗಿವೆ ಅಂತ ಇಡಿ ಹೇಳ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್, ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ರಮೇಶ್, 1946 ಸೈಟುಗಳ ದಾಖಲಾತಿ ನಾಪತ್ತೆ ಜೊತೆ ಜೊತೆಗೆ ನಿಯಮಗಳ ಗಾಳಿಗೆ ತೂರಿರೋದು, ನಕಲಿ ಸಹಿ ಮಾಡಿರೋದು, ಏನೆಲ್ಲ ವಿವರಗಳಿವೆ ಇಡಿ ಕೊಟ್ಟಿರೋ ಪತ್ರದಲ್ಲಿ?
ಇಡಿ ಅಧಿಕಾರಿಗಳು ಒಟ್ಟು 2 ECRಗಳನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಒಂದು ಏನು cm siddaramaiah ಅವರ ಪತ್ನಿಗೆ 14 ಸೈಟ್ಗಳನ್ನ ಏನ್ ನೀಡಲಾಗಿದೆ, ಅದರಲ್ಲಿ ಅಕ್ರಮ ಆಗಿದೆ ಅನ್ನುವಂಥದ್ದು. ಮತ್ತೆ ಈ ಹಿಂದೆ ಒಂದಷ್ಟು ಸೈಟ್ಗಳನ್ನ ಬೇರೆ ಬೇರೆ ಬಡಾವಣೆಗಳಲ್ಲಿ ಹಂಚಿಕೆಯಲ್ಲೂ ಕೂಡ ಅಕ್ರಮ ನಡೆದಿದೆ ಅನ್ನುವಂತ 2 ಪ್ರಕರಣಗಳು ಇಟ್ಕೊಂಡು ತನಿಖೆಯನ್ನ ಮಾಡ್ತಿರುವಂತದ್ದು. ಇದೇ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ಕೂಡ ಇದೇ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಮೈಸೂರಿನ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಿದ್ದಾರೆ. ಆದ್ರೆ ಲೋಕಾಯುಕ್ತ ಪೊಲೀಸರ ತನಿಖೆಯಲ್ಲಿ ಎಲ್ಲ ಒಂದ್ ಕಡೆ siddaramaiah ಅವರಾಗ್ಲಿ ಅಥವಾ ಈ ಒಂದು ಪ್ರಕರಣದಲ್ಲಿ ಏನೋ ತಪ್ಪೇ ಆಗಿಲ್ಲ ಏನೋ ಅನ್ನುವಂತ ರೀತಿ ತನಿಖೆ ನಡೆದಂತೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಹಾಗಾಗಿ ಇಡಿ ಅಧಿಕಾರಿಗಳು ಇಲ್ಲಿಯವರೆಗೆ ಎರಡೂ ಪ್ರಕರಣದಲ್ಲಿ ನಡೆಸಿದಂತ ತನಿಖೆಯ ಒಂದಷ್ಟು ಜಿಸ್ಟ್ಗಳನ್ನು ಒಳಗೊಂಡಂತ ಮಾಹಿತಿಯನ್ನ ಲೋಕಾಯುಕ್ತ ಹಿರಿಯ ಅಧಿಕಾರಿಗಳಿಗೆ ಶೇರ್ ಮಾಡಿರುವಂತದ್ದು. ಅದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ ಇಡಿ ಅಧಿಕಾರಿಗಳು. ಇಲ್ಲಿಯವರೆಗೆ ನಾವು ಮಾಡಿದಂತ ತನಿಖೆಯಲ್ಲಿ ಒಟ್ಟು 5,000 ಸೈಟ್ ಹಂಚಿಕೆಯಲ್ಲಿ 1095 ಸೈಟ್ಗಳ ಹಂಚಿಕೆಯನ್ನ ಏನಿದೆ ಅದು ಬೇನಾಮಿ ಹೆಸರುಗಳಲ್ಲಿ ಅಥವಾ ನಕಲಿ ಹೆಸರುಗಳಲ್ಲಿ, ನಕಲಿ ವ್ಯಕ್ತಿಗಳ ಹೆಸರುಗಳನ್ನ ಸೃಷ್ಟಿ ಮಾಡಿ ಯಾರಿಗೋ ಸೈಟ್ಗಳನ್ನ ಹಂಚಿಕೆ ಮಾಡಿದ್ದಾರೆ ಅನ್ನುವಂಥದ್ದು. ಮತ್ತೆ 1900 ಚಿಲ್ಲರೆ ಸೈಟ್ಗಳೇನಿದೆ ಆ ಒಂದು ಸೈಟ್ಗಳ ಹಂಚಿಕೆಗೆ ಸಂಬಂಧಪಟ್ಟಂತೆ ಮೂಡದಲ್ಲಿ ದಾಖಲೆಗಳೇ ಇಲ್ಲ ಅನ್ನುವಂಥದ್ದು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಧಿಕಾರಿಗಳು ಮತ್ತೆ ಮೈಸೂರಿನ ಕೆಲವು ರಿಯಲ್ ಎಸ್ಟೇಟ್ ನ ಉದ್ಯಮಿಗಳ ಒಂದು ಪ್ರಭಾವದಿಂದಾಗಿ ಅವರೆಲ್ಲ ಕೂಡ ಒಂದಾಗಿ ಈ ರೀತಿ ಅಕ್ರಮವನ್ನು ನಡೆಸಿದ್ದಾರೆ ಅನ್ನುವಂಥದ್ದು. ಅದಕ್ಕಿಂತ ಪ್ರಮುಖವಾಗಿ cm siddaramaiah ಅವರ ಪತ್ನಿಗೆ 14 ಸೈಟ್ಗಳನ್ನೇನು ಹಂಚಿಕೆ ಮಾಡಲಾಗಿದೆ. ಈ ಅಕ್ರಮದಲ್ಲಿ ಸಾಕಷ್ಟು ಅಂಡ್ಯೂ ಇನ್ಫ್ಲುಯೆನ್ಸ್ಗಳು ಅಂದ್ರೆ ಅನಗತ್ಯವಾದಂತಹ ಪ್ರಭಾವವನ್ನ ಬಳಕೆ ಮಾಡಿಕೊಂಡು ಪಾರ್ವತಿ ಅವರಿಗೆ ಸೈಟ್ಗಳನ್ನ ಹಂಚಿಕೆ ಮಾಡಲಾಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದರಲ್ಲಿ ವಿಶೇಷವಾಗಿ siddaramaiah ಅವರ ಖಾಸಗಿ ಸೆಕ್ರೆಟರಿ ಅಂದ್ರೆ ಪರ್ಸನಲ್ PA ಆಗಿರುವಂತಹ ದಿನೇಶ್ ಕುಮಾರ್ ಅಲಿಯಾಸ್ CT Kumar ಅನ್ನುವಂತವನು ನೇರವಾಗಿ ಮೂಡಾ ಕಚೇರಿಗೆ ಓಡಾಡಿ siddaramaiah ಅವರ ಪತ್ನಿ ಪಾರ್ವತಿ ಅವರ ಹೆಸರಿನಲ್ಲಿ ದಾಖಲೆಗಳನ್ನು ನೀಡುವಂತದ್ದು, ಅವರ ಹೆಸರುಗಳನ್ನು ನಕಲಿ ಮಾಡುವಂತದ್ದು, ಜೊತೆಗೆ ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹೇರಿ ಈ ರೀತಿ 14 ಸೈಟ್ಗಳನ್ನ ಕಾನೂನು ಗಾಳಿಗೆ ತೂರಿ ಆದೇಶವನ್ನ ಮಾಡಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದು. ಅಂದ್ರೆ ದಿನೇಶ್ ಕುಮಾರ್ ಒಬ್ಬ ಅಂದ್ರೆ ಅಂಡ್ಯೂ ಅಂದ್ರೆ ಇನ್ಫ್ಲೂಯೆನ್ಸ್ ಅನ್ನ ಬಳಸ್ತಾನೆ ಅನ್ನುವಂಥದ್ದಾದ್ರೆ ಅದು siddaramaiah ಅವರ ಆ ಪ್ರಭಾವವನ್ನ ಬಳಕೆ ಮಾಡಿಕೊಂಡು ಇಲ್ಲಿ ಸೈಟ್ಗಳನ್ನ ಹಂಚಿಕೆ ಮಾಡಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅನ್ನುವಂಥದ್ದು. ಮತ್ತೆ ಇಂದಿನ ಮಾಜಿ ಅಂದ್ರೆ ಇಂದಿನ ಆಯುಕ್ತರುಗಳಿದ್ರೆ ಅದರಲ್ಲಿ ದಿನೇಶ್ ಕುಮಾರ್ ಆಗ್ಲಿ ನಟೇಶ್ ಆಗ್ಲಿ ಈ ರೀತಿಯಾದಂತಹ ಒಂದು ಕಾನೂನು ಬಾಹಿರ ಕೃತ್ಯಗಳನ್ನ ಮಾಡಿದ್ರೆ ಅದ್ರ ವಿಶೇಷವಾಗಿ ಪಾರ್ವತಿ ಅವರಿಗೆ ಸೈಟ್ ಕೊಟ್ಟ ವಿಚಾರದಲ್ಲಿ ನಟೇಶ್ ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು. ಈ ರೀತಿ ತೀರ್ಮಾನ ತೆಗೆದುಕೊಳ್ಳಿಕ್ಕೆ siddaramaiah ಅವರ ಒಂದ್ ರೀತಿ ಪ್ರಭಾವ ಮೇಲ್ನೋಟಕ್ಕೆ ಇದ್ದಂತೆ ಕಂಡು ಬಂದಿರುವಂತದ್ದು. ಹಾಗಾಗಿ ತನಿಖೆ ನಡೀತಿದೆ. ಇಲ್ಲಿಯವರೆಗೆ ನಾವು ನಡೆದಂತ ತನಿಖೆಯಲ್ಲಿ ಇಷ್ಟೆಲ್ಲ ಅಂಶಗಳು ಬೆಳಕಿಗೆ ಬಂದಿರುವಂತದ್ದು. ಯಾಕೆಂದ್ರೆ ಮುಂದಿನ ತನಿಖಾಂತದಲ್ಲಿ ಲೋಕಾಯುಕ್ತ ಪೊಲೀಸರು ಒಂದು ವೇಳೆ ಬಿ ರಿಪೋರ್ಟ್ ಹಾಕುವಂತದ್ದಾಗ್ಲಿ ಅಥವಾ ಪ್ರಕರಣವನ್ನು ಮುಚ್ಚಿ ಹಾಕುವಂತ ಕೆಲಸಗಳನ್ನ ಮಾಡಿದ್ದೆ ಅದರಲ್ಲಿ ಈ ಮೊದಲೇ ತನಿಖೆಯನ್ನು ನಡೆಯುವಂತ ಸಂದರ್ಭದಲ್ಲಿ ಎಲ್ಲ ಮಾಹಿತಿಗಳನ್ನ ನಾವು ನೀಡಿದ್ದೇವೆ ಅನ್ನುವಂಥದ್ದನ್ನ ಮುಂದಿನ ಹಂತದಲ್ಲಿ ಕೋರ್ಟ್ಗೆ ಹೇಳುವಂತದ್ದಾಗ್ಲಿ ಮತ್ತೆ ಈ ಪ್ರಕರಣ ಸಿಬಿಐಗೆ ವಹಿಸಬೇಕು ಅನ್ನುವಂತ ಒಂದು ಅರ್ಜಿ ಕೂಡ ಹೈಕೋರ್ಟ್ನಲ್ಲಿ ಬಾಕಿ ಇರುವಂತದ್ದು. ಸೊ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಇಡಿ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ಒಂದು ಎಲ್ಲ ರೀತಿಯಾದಂತಹ ಅಂಶಗಳನ್ನು ಒಳಗೊಂಡ ತನಿಖಾಂಶಗಳನ್ನು ಒಳಗೊಂಡಂತ ಒಂದು ಲೆಟರ್ನ ಬರೆದಿದ್ದಾರೆ. ಸೊ ಅದರಲ್ಲಿ ಈ ಎಲ್ಲ ಅಂಶಗಳು ಬೆಳಕಿಗೆ ಬಂದಿದೆ ಅನ್ನುವಂಥದ್ದು. ವಿಶೇಷವಾಗಿ cm siddaramaiah ಅವರ ಪತ್ನಿಗೆ 14 ಸೈಟ್ಗಳ ಹಂಚಿಕೆಯಲ್ಲಿ ಏನೆಲ್ಲ ಅಕ್ರಮಗಳಾಗಿದೆ, ಯಾರೆಲ್ಲ ಭಾಗಿಯಾಗಿದ್ದಾರೆ, ಎಷ್ಟೆಲ್ಲ ಕಾನೂನುಗಳ ಗಾಳಿ ತೋರಲಾಗಿದೆ, ಇದರಲ್ಲಿ ಭಾಗಿಯಾಗಿರುವಂತದ್ದು ಮತ್ತೆ ಅಂಡ್ಯೂ ಇನ್ಫ್ಲೂಯೆನ್ಸ್ ಫ್ರಮ್ the ಏನು siddaramaiah ಅನ್ನುವಂಥದ್ದು ಏನಿದೆ ಅದರ ಬಗ್ಗೆ ಒಂದಷ್ಟು ಉಲ್ಲೇಖವನ್ನು ಮಾಡುವಂತ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ಸೊ ತನಿಖೆ ಮುಂದುವರೆದಿದೆ. ಇಲ್ಲಿಯವರೆಗಿನ ನಡೆದಂತ ತನಿಖೆಯಲ್ಲಿ ಏನೆಲ್ಲ ಅಂಶಗಳು ಬೆಳಕಿಗೆ ಬಂದಿದೆ ಅನ್ನುವಂತ ಒಂದಷ್ಟು ಜಿಸ್ಟ್ ಒಳಗೊಂಡಂತ ಪತ್ರವನ್ನ ಲೋಕಾಯುಕ್ತಕ್ಕೆ ಇಡಿ ಅಧಿಕಾರಿಗಳು ಬರೆದಿದ್ದಾರೆ ಅನ್ನುವಂಥದ್ದು ಖಚಿತವಾದಂತ ಮಾಹಿತಿ ಸಿಗ್ತಾ ಇರುವಂತದ್ದು.
ರಮೇಶ್, ಎಷ್ಟೋ ಪ್ರಕರಣಗಳಲ್ಲಿ ಇವತ್ತಿಗೂ ಕೂಡ ಏನ್ ಪರಿಹಾರ ಬೇಕೋ ಅದು ಸಿಗದೆ ಜನ ಒದ್ದಾಡ್ತಾ ಇದ್ದಾರೆ.
ಭವನ.
ಚಪ್ಪಲಿ ಸವದ್ ಹೋಗಿದೆ ಹೊರತು ಪರಿಹಾರಗಳು ಸಿಕ್ಕಿಲ್ಲ. ಆದ್ರೆ ಇಲ್ಲಿ ಆಗಿರೋ ಈಗ ಇಡಿ ನೀಡಿರುವ ಈ ಪತ್ರಗಳನ್ನ ಆಧಾರವಾಗಿಟ್ಕೊಂಡು ಹೇಳೋದಾದ್ರೆ ಸುಮಾರು 1946 ಸೈಟುಗಳ ದಾಖಲೆಗಳಿಲ್ಲ ಅಂತ ಹೇಳ್ತಾ ಇದೆ ಇಡಿ. ಇದರ ಜೊತೆ ಜೊತೆಗೆ 1095 ಸೈಟುಗಳ ಹಂಚಿಕೆ ಪತ್ತೆಯಾಗಿದೆ. ಯಾರ ಹೆಸರಲ್ಲಿ? ಬೇನಾಮಿ ಹೆಸರಲ್ಲಿ, ನಕಲಿ ವ್ಯಕ್ತಿಗಳ ಹೆಸರಲ್ಲಿ, ಜೊತೆಗೆ ಸಹಿಗಳನ್ನ ಫೋರ್ಜರಿ ಮಾಡಿದ್ದಾರೆ. ಎಷ್ಟು ದೊಡ್ಡ ಮಟ್ಟಿಗಿನ ಹಗರಣ ಇದು ಹಾಗಾದ್ರೆ?
ಖಂಡಿತ ಭವನ, ಯಾಕೆಂದ್ರೆ 5,000 ಸೈಟ್ಗಳ ಹಂಚಿಕೆಯಲ್ಲಿ ಸರಿಸುಮಾರು 3,000 ಸೈಟ್ಗಳ ಹಂಚಿಕೆ ಅಂದ್ರೆ ಕೆಲವೊಂದಷ್ಟು ನಕಲಿ ಮತ್ತೆ ಬೇನಾಮಿ ವ್ಯಕ್ತಿಗಳ ಹೆಸರಲ್ಲಿ ಮತ್ತೆ ದಾಖಲೆಗಳಿಲ್ಲದೆ ಇರುವಂತದ್ದನ್ನು ನೋಡ್ತಾ ಹೋದ್ರೆ 5,000ದಲ್ಲಿ 3,000 ಸೈಟ್ಗಳಲ್ಲಿ ಸರಿಯಾದಂತ ಲೆಕ್ಕಗಳು ಸಿಗ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಅಕ್ರಮಗಳನ್ನ ಮಾಡಿದ್ದಾರೆ ಅನ್ನೋದಾದ್ರೆ ಪರ್ಸೆಂಟೇಜ್ ಆಫ್ ಇದು ಕರಪ್ಷನ್ ಆಗ್ಲಿ ಅಥವಾ ಇಲ್ಲಿಗಲಿಟಿ ಎಷ್ಟು ಮಟ್ಟಿಗಿದೆ ಅನ್ನುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಅಷ್ಟರ ಮಟ್ಟಿಗಿನ ದಾಖಲೆಗಳನ್ನ, ಮಾಹಿತಿಗಳನ್ನ ಇಡಿ ಅಧಿಕಾರಿಗಳು ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಕೆಸರೆ ಗ್ರಾಮದಲ್ಲಿ ಪಾರ್ವತಿ ಅವರ ಸಹೋದರನಿಗೆ ಸೇರಿದಂತ, ಮಲ್ಲಿಕಾರ್ಜುನ ಸ್ವಾಮಿಗೆ ಸೇರಿದಂತ ಭೂಮಿಯ ಒಂದಷ್ಟು ಏನೋ ಆಗಾಗ್ಲೇ ದೇವನೂರು ಮೂರನೇ ಹಂತದ ಬಡಾವಣೆಗೆ ಭೂಮಿಯನ್ನ ವಶಪಡಿಸಿಕೊಂಡಿಲಾಗಿತ್ತು, ಮತ್ತೆ ಡಿನೋಟಿಫೈ ಮಾಡಲಾಯಿತು, ಮತ್ತೆ ಒಂದು ಆಗಲೇ ಡೆವಲಪ್ಡ್ ಮತ್ತೆ ಕನ್ಸ್ಟ್ರಕ್ಷನ್ ಆಗಿದ್ದಂತ ಒಂದು ಜಾಗವನ್ನ ಇವರು ಕೃಷಿ ಭೂಮಿ ಅಂತೇಳಿ ಏನು ಕನ್ವರ್ಷನ್ ಅನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಕೂಡ ಆಗಿನ ಇದ್ದಂತ DC, tahsildar ಎಲ್ಲರೂ ಕೂಡ ಗೊತ್ತಿದ್ದೂ ಕೂಡ ಕಾನೂನು ಗಾಳಿಗೆ ತೂರಿ ಅವರಿಗೆ ಬೇಕಾದ ಫೇವರ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇದರಲ್ಲಿ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಮೂಡಾದಲ್ಲಿ ಕೇವಲ siddaramaiah ಅವರ ಪತ್ನಿಗೆ 14 ಸೈಟ್ಗಳನ್ನ ನೀಡೋದು ಆ ಪ್ರಕರಣ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಕಳೆದ ಹಲವು ವರ್ಷಗಳಿಂದ ಮೂಡಾದಲ್ಲಿ ಮಾಡಿದಂತ ಬಡಾವಣೆಗಳಲ್ಲಿ ಹಂಚಿಕೆಯಾದಂತ ಸೈಟ್ಗಳಲ್ಲಿ ಮತ್ತೆ ಯಾರೆಲ್ಲ ಅರ್ಜಿಗಳನ್ನ ಹಾಕಿದ್ದಾರೆ, ಅದು ಯಾರಿಗೆ ಏನೋ ಸೈಟ್ಗಳು ಕೊಡಲಾಗಿದೆ, ಮತ್ತೆ ಸೈಟ್ ಪಡ್ಕೊಂಡಂತವರ ಜಿನೇನಿಟಿ ಚೆಕ್ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಮೂಡಾದಲ್ಲಿ ಎಷ್ಟು ದೊಡ್ಡ ಮಟ್ಟದ ಅಕ್ರಮ ಆಗಿದೆ, ಅದರಿಂದ ಯಾರ್ಯಾರು ಲಾಭವನ್ನ ಪಡ್ಕೊಂಡಿದ್ದಾರೆ, ಆ ಲಾಭವನ್ನ ಪಡ್ಕೊಳ್ಳಿಕ್ಕೆ ಅಥವಾ ಕಾನೂನು ಗಾಳಿ ತೂರಿ ಆದೇಶವನ್ನ ಮಾಡುವಂತ ವಿಚಾರದಲ್ಲಿ ಹಿಂದೆ ಯಾರಿದ್ದಾರೆ, ಯಾರ ಪ್ರಭಾವಗಳಿದೆ, ಯಾರ ಆದೇಶಗಳಿದೆ, ಅದು ಓರಲ್ ಡೈರೆಕ್ಷನ್ಸ್ ಇದೆಯಾ ಅಥವಾ ರಿಟರ್ನ್ ಡೈರೆಕ್ಷನ್ಸ್ ಗಳಿದೆಯಾ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂತದ್ದು. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ಓರಲ್ ಡೈರೆಕ್ಷನ್ಸ್ ಅಲ್ಲಿ ಈ ರೀತಿಯಾದಂತಹ ಅಕ್ರಮಗಳನ್ನ ಮಾಡಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಿಗೆ ಕಂಡು ಬರ್ತಾ ಇರುವಂತದ್ದು.
ಓಕೆ,
ಆ ನಿಟ್ಟಿನಲ್ಲಿ ತನ್ನ ಪತ್ನಿಗೆ 14 ಸೈಟ್ಗಳನ್ನು ಕೊಡಿಸುವಂತಹ ವಿಚಾರದಲ್ಲಿ siddaramaiah ಅವರು ಎಷ್ಟು ಮಟ್ಟಿಗಿನ ಪ್ರಭಾವವನ್ನು ಬೀರಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಅವರ ಸುತ್ತಮುತ್ತ ಇರುವಂತಹ ಅಧಿಕಾರಿಗಳ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಗಳು ನಮಗೆ ಸಿಕ್ಕಿದೆ, ತನಿಖೆಯನ್ನು ಮುಂದುವರಿಸಿರುವಂತಹ ವಿಚಾರವನ್ನ ಆ ಪತ್ರದಲ್ಲಿ ಇಡಿ ಅಧಿಕಾರಿಗಳು ಹೇಳಿದ್ದಾರೆ.
ರೈಟ್ ರಮೇಶ್, ಧನ್ಯವಾದ ರಮೇಶ್ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.